ಸೊ ನಾಗರಾಜಿಂದ prithviambar ಅದು ಚೇಂಜ್ ಆಗಿದ್ದು ಯಾವಾಗ ಆ್ಯಂಡ್ ಆ ಮೂಮೆಂಟ್ ಹೇಗಿತ್ತು ನಿಮಗೆ?
2016 ಅಲ್ಲಿ ಅಂದ್ರೆ ದಿಯಾ ಡೈರೆಕ್ಟರ್ ಹೇಳಿದ್ರು, ನಾಗರಾಜ್ ತುಂಬಾ ಕ್ಲೀಶೆ ಹೆಸರಪ್ಪ, ಸೆಟ್ಟಲ್ಲೇ ಒಂದ್ ನಾಲ್ಕೈದು ಜನ ನಾಗರಾಜ್ ಇರ್ತಾರೆ, ಚೇಂಜ್ ಮಾಡು ಅಂತ ಹೇಳಿದ್ರು.
ಓಕೆ ಓಕೆ ಓಕೆ.
ಹಂಗಾಗಿ ಆವಾಗ ನಂಬ್ತಿರೋ ಬಿಡ್ತಿರೋ ನಾನೇ ಒಂದ್ 5 ಹೆಸರು ಇಟ್ಕೊಂಡಿದ್ದೆ. ಇದು ಇಡೋದು Facebook ಅಲ್ಲಿ ಹಾಕೋದು, ಆ ಹೆಸರು ಚೇಂಜ್ ಮಾಡೋದು, ಇದು ಯಾಕೋ ಚೆನ್ನಾಗಿಲ್ಲ ಚೇಂಜ್.
ಹ್ಞೂ ಹ್ಞೂ ಹ್ಞೂ
ಏನೋ ಕಂದಲೇ, ಏನೋ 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 ಏನ್ ಸ್ಮಾರ್ಟ್ ಆಗಿದೆಯಲ್ಲಿ.
ಎಷ್ಟು ತಮಾಷೆ ಮಾಡ್ತಿದ್ರು ಅಂದ್ರೆ, ಯಾವ್ದೊಂದು ಇವೆಂಟ್ಗೆ ಹೋಗಿದ್ದೆ, ಈಗ ನಿನ್ನ ಹೆಸರೇನು ಅಂತ ಕೇಳಿದ ಒಬ್ಬ, ಅಂದ್ರೆ ತುಂಬಾ ಚೇಂಜ್ ಮಾಡಿದ್ದಲ್ಲ.
ಹ್ಞೂ ಹ್ಞೂ. ಓ, ಸುಮಾರು ಚೇಂಜ್ ಮಾಡಿಬಿಟ್ಟಿದ್ದೀರಾ ಅಂತ. ಓಕೆ ಓಕೆ ಓಕೆ.
ಹಂಗ ಏನೇನೋ ಇಟ್ಟಿದ್ದೆ, ವಿಕ್ರಮ್ ಅಂತೆ, ಪೂರವ್ ಅಂತೆ, ಇನ್ನೊಂದ್ ಯಾವ್ದೋ ಎಲ್ಲ ಹೆಸರು ಇಟ್ಕೊಂಡು ಲಾಸ್ಟ್ ಪೃಥ್ವಿ ಬಂತು.
ಏನೆಲ್ಲ ಹೆಸರಿಟ್ಕೊಂಡಿದ್ರಿ? Just ಕ್ಯೂರಿಯಸ್.
ಇದು ಆಕ್ಚುಲಿ ಚೆನ್ನಾಗಿರೋದು.
ಬಟ್ ಫಸ್ಟ್ ಫಿಲ್ಮ್, ನನ್ನ ತುಳು ಫಸ್ಟ್ ಫಿಲ್ಮ್ ಅಂದ್ರೆ ಎರಡನೇ ಸಿನಿಮಾ ರಿಲೀಸ್ ಆದಾಗ ಆ ಹೆಸರಿಟ್ಟಿದೆ prithviambar ಅಂತ.
ಯಾರು ಸಜೆಸ್ಟ್ ಮಾಡಿದ್ದು ಹೆಸರು ನಿಮಗೆ ಪೃಥ್ವಿ?
ಇಲ್ಲ, ಯಾರು ನಾನೇ ಸರ್ಚ್ ಮಾಡಿದ.
ನೀವೇ ಚೂಸ್ ಮಾಡಿದ್ದೆ?
ನನ್ನ ಅಂದ್ರೆ ನನ್ನ ಸೀನಿಯರು, ಅಂದ್ರೆ ನನ್ನ ಅಕ್ಕ ಅಂತ ಕರಿತೀನಿ ಅವ್ರನ್ನ, ನನ್ನ ಟೀಚರ್ ಮಗಳು, ಅವರು ನ್ಯೂಮರಾಲಜಿಸ್ಟ್.
ಹ್ಞೂ ಹ್ಞೂ ಹ್ಞೂ. ಓಕೆ.
ಸೊ ಅವ್ರಿಗೆ ನನ್ನ ಅಕ್ಷರ ಅಕ್ಷರ ಎಲ್ಲ ಅವರೇ ಸೆಟ್ ಮಾಡಿದ್ರು.
ಓ ಓಕೆ ಓಕೆ.
ಹೆಸರು ನಾನೇ ಇಟ್ಟಿದ್ದು.
ಹ್ಞೂ ಹ್ಞೂ ಹ್ಞೂ.
ಅಂದ್ರೆ ನಾಗರಾಜ್ ಅಂದ್ರೆ ಆಬ್ವಿಯಸ್ಲಿ ಪೃಥ್ವಿ ಅನ್ನೋ ಮೀನಿಂಗೇ ಬರುತ್ತೆ.
ಓಕೆ, ಸೂಪರ್. ಹ್ಞೂ ಹ್ಞೂ ಹ್ಞೂ.
ಅಂಬಾರ್ ನಮ್ಮ ಊರ ಹೆಸರು, ಅಪ್ಪನ ಹೆಸರು ವೀರಪ್ಪ ಅಂಬಾರ್ ಅಂತ. ಸೊ ಹಾಗಾಗಿ ಪೃಥ್ವಿ ಅಂಬಾರ್.
ಓಕೆ ಓಕೆ ಓಕೆ, ಅಲ್ಲಿ ಓಕೆ, ಸೂಪರ್.
ಬೆಸ್ಟ್ ಎಂಟರ್ಟೈನ್ಮೆಂಟ್ಗಾಗಿ ಲೈಕ್, ಫಾಲೋ ಮತ್ತು ಸಬ್ಸ್ಕ್ರೈಬ್ ಮಾಡಿ RedFM Kannada.